ಎಕ್ಸಾರ್ಬಿಟೆಂಟ್ ಇಂಟ್ರೆಸ್ಟ್ ವಸೂಲು ಮಾಡ್ತಕ್ಕಂಥ ಕಾನೂನು ಇರ್ಬೋದು. ಈ ಕಾನೂನುಗಳನ್ನು ಉಲ್ಲಂಘನೆ ಮಾಡಿದ್ರೆ ನಾವು ಮುಲಾಜಿಲ್ದೇನೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ವೀರೇಂದ್ರ ಜೈನ್ಗೆ, ವೀರೇಂದ್ರ ಹೆಗ್ಡೆ ಅವರಿಗೆ, SKDRDP micro ಫೈನಾನ್ಸ್ಗೆ.
ಇದ್ದಂತಹ 5 ಮೈಕ್ರೋ ಫೈನಾನ್ಸ್ಗಳ ಮೇಲೆ FIR ಅನ್ನ ಹಾಕಿದ್ದಾರೆ. ವಿಶೇಷವಾಗಿ ಇದರಲ್ಲಿರುವಂತಹ ಸಂಸ್ಥೆಗಳು ನೋಡಿ, ಧರ್ಮಸ್ಥಳ ಮಹಿಳಾ ಸ್ವಸಹಾಯ ಸಂಘ, BSS.
ಜಾರಿಯಾಗಲ್ವಾ? ಧರ್ಮಸ್ಥಳದ ಮೇಲಿನ ಕೇಸ್ಗಳ ಹಿನ್ನೆಲೆಯಲ್ಲಿ ಜಾರಿಗೆ ಹಿಂದೇಟನ್ನ ಹಾಕ್ತಾ ಇದೆಯಾ ರಾಜ್ಯ ಸರ್ಕಾರ? ಧರ್ಮಸ್ಥಳ ಕಾರಣಕ್ಕೆ ಸುಗ್ರೀವಾಜ್ಞೆಯನ್ನ ಜಾರಿಗೊಳಿಸಲಿಕ್ಕೆ ಏನಾದರೂ ಹಿಂದೇಟನ್ನ ಹಾಕಲಾಗ್ತಾ ಇದೆಯಾ ಅನ್ನುವ ಅನುಮಾನ ಈಗ ಕಾಡ್ತಾ ಇದೆ. ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ಜಾರಿಗೆ ಹಿಂದೇಟು ಯಾಕೆ? ಧರ್ಮಸ್ಥಳ ಕಾರಣಕ್ಕೆ ಸುಗ್ರೀವಾಜ್ಞೆ ಜಾರಿಯಾಗಲ್ವಾ? ಧರ್ಮಸ್ಥಳದ ಮೇಲಿನ ಕೇಸ್ಗಳ ಹಿನ್ನೆಲೆಯಲ್ಲಿ ಜಾರಿಗೆ ಹಿಂದೇಟನ್ನ ಹಾಕಲಾಗ್ತಾ ಇದೆ. ಧರ್ಮಸ್ಥಳ ಸ್ವಸಹಾಯ ಸಂಘದ ಹೆಸರಲ್ಲಿ ಮೀಟರ್ ಬಡ್ಡಿ ದಂಧೆಯನ್ನು ನಡೆಸಲಾಗ್ತಾ ಇದೆ ಅನ್ನುವ ಆರೋಪ ಇದೆ. ಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ವಿರುದ್ಧ ಹಲವೆಡೆ ದೂರುಗಳು ಕೇಳಿ ಬಂದಿದೆ. ಹೀಗಾಗಿ ಧರ್ಮಸ್ಥಳದ ಅಧಿಕಾರಿಗಳು SKDRDP ಅಧಿಕಾರಿಗಳ ಬಡ್ಡಿ ವಸೂಲಿಗೆ ದೌರ್ಜನ್ಯ ನಡೆಸ್ತಾ ಇದ್ದಾರೆ ಅನ್ನುವಂಥ ಆರೋಪ ಇದೆ. ಧರ್ಮಸ್ಥಳ ಯೋಜನೆಯನ್ನ ಮೈಕ್ರೋ ಫೈನಾನ್ಸ್ನಿಂದ ಹೊರಗಿಡಲು ಹಾಗಾದ್ರೆ ಯತ್ನ ನಡೀತಾ ಇದೆಯಾ? ಧರ್ಮಸ್ಥಳ ಯೋಜನೆ ಮೈಕ್ರೋ ಫೈನಾನ್ಸ್ ಅಲ್ಲ ಅಂತ ಸಹಕಾರಿ ಸಚಿವರು ಹೇಳಿದ್ದಾರೆ. ಸಹಕಾರಿ ಸಚಿವರ ಹೇಳಿಕೆಯ ಬೆನ್ನಲ್ಲೇ ರಾಜ್ಯದಾದ್ಯಂತ ಧರ್ಮಸ್ಥಳದ ವಿರುದ್ಧ ಕೇಸು ದಾಖಲಾಗಿದೆ. ಧರ್ಮಸ್ಥಳ ಮೇಲೆ ಕೇಸುಗಳಾಗ್ತಾ ಇದ್ದಂತೆಯೇ ಸುಗ್ರೀವಾಜ್ಞೆಯಿಂದ ಸರ್ಕಾರ ಹಿಂದಕ್ಕೆ ಸರಿದಿದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿಯೇ ನ್ಯಾಯಾಲಯ ಮತ್ತು ಕಾನೂನಿನ ನೆಪ ಹೇಳಿ ಸುಗ್ರೀವಾಜ್ಞೆಯನ್ನ ಮುಂದೂಡ್ತಾ ಇದೆ. ಕಾನೂನಿನ ನೆಪದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯನ್ನ ರಕ್ಷಣೆ ಮಾಡಲಾಗ್ತಾ ಇದೆಯಾ? ಈವರೆಗೆ ಧರ್ಮಸ್ಥಳದ SKDRDP ಯೋಜನೆಯ ವಿರುದ್ಧ 26 ಪ್ರಕರಣ ದಾಖಲಾಗಿದೆ. ಧರ್ಮಸ್ಥಳವನ್ನು ರಕ್ಷಿಸೋದಿಕ್ಕೆ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಗೆ ಸರ್ಕಾರ ಹಿಂದೇಟನ್ನ ಹಾಕ್ತಾ ಇದೆ ಅಂತ ಚರ್ಚೆಗಳು ಸ್ಟಾರ್ಟ್ ಆಗಿದೆ. ಧರ್ಮಸ್ಥಳ ಕಾರಣಕ್ಕೆ ಭಾರಿ ಇಕ್ಕಟ್ಟಿಗೆ ಹಾಗಾದ್ರೆ ಸರ್ಕಾರ ಸಿಲ್ಕ್ ಹಾಕೊಳ್ತಾ ಅನ್ನುವ ಪ್ರಶ್ನೆಯೂ ಸಹ ಇದೆ. ಓಕೆ, ಸೊ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಗೆ ಸರ್ಕಾರ ದಿಢೀರಂತ ಹಿಂದೇಟು ಹಾಕಿದ್ದು ಯಾಕೆ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ಆ ಪ್ರಶ್ನೆಗೆ ಉತ್ತರ ಧರ್ಮಸ್ಥಳ ಅಂತ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಧರ್ಮಸ್ಥಳ ಕಾರಣವನ್ನೇ ಇಟ್ಕೊಂಡು ಸರ್ಕಾರ ಹಾಗಾದ್ರೆ ಸುಗ್ರೀವಾಜ್ಞೆಯನ್ನು ಹೊರಡಿಸ್ಲಿಕ್ಕೆ ಹಿಂದೇಟನ್ನ ಹಾಕ್ತಾ, ಸರ್ಕಾರ ಹೇಳ್ತಾ ಇದೆ ನಾವೇನಾದ್ರೂ ಈಗ ಸುಗ್ರೀವಾಜ್ಞೆಯನ್ನ ಹೊರಡಿಸಿದ್ರೆ ನಾಳೆ ಪ್ರಶ್ನೆ ಮಾಡ್ತಾರೆ ಕೋರ್ಟ್ನಲ್ಲಿ,
ಯಾವುದೇ ಕೂಡ RBI guidelines ಇಲ್ಲ, ಅವ್ರೇನೋ ಇದನ್ನು ಪಾಲನೆನೂ ಮಾಡ್ತಾ ಇಲ್ಲ. ಯಾವ RBIನವರು ಇವ್ರಿಗೆ ಸೂಚನೆಯೂ ಕೂಡ ಕೊಟ್ಟಿಲ್ಲ ಇವ್ರಿಗೆಲ್ಲರೂ ಕೂಡ. ಸೊ RBIಗೂ ಇವ್ರಿಗೂ ಸಂಬಂಧನೇ ಇಲ್ಲ ಇವರೆಲ್ಲರೂ ಕೂಡ ಇವತ್ತು. ಆದರೂ ಕೂಡ ಇವತ್ತು ಯಾವ್ಯಾವುದೋ ಧರ್ಮಸ್ಥಳದ ಹೆಸರು, ಆ ಹೆಸರು, ಈ ಹೆಸರು ಅಂಥೇಳಿ ಏನೇನೋ ಬೇರೆ ಬೇರೆ ರೀತಿಯಲ್ಲಿ ದೇವ್ರುಗಳ ಹೆಸರು ಹೇಳ್ಕೊಂಡು ಸುಮ್ಮನೆ ಜನಕ್ಕೆ ಒಂದು ಯಾಮಾರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಅಂತ್ಯ ಕಾಣಬೇಕು ನಾವೆಲ್ಲರೂ ಕೂಡ ಅಂಥೇಳಿ ನಾನು ಮನವಿ ಮಾಡ್ಕೊಳ್ತೀನಿ.
ಟೈಮ್ ಕೊಡ್ರಿ ಸರ್ ಅಂತ. ಆದ್ರೆ ಈ ಧರ್ಮಸ್ಥಳದವರು ಕೆಲವೊಂದು ಫೈನಾನ್ಸ್ನವ್ರು ಕೇಳ್ತಾ ಇಲ್ಲ.
ವಿಜಯಪುರದಲ್ಲಿ ಮಾತ್ರ ಅಲ್ಲ, ದಾವಣಗೆರೆಯಲ್ಲೂ ಕೂಡ ಫೈನಾನ್ಸ್ ಏಜೆಂಟರ ಕಾಟ ತಪ್ತಾ ಇಲ್ಲ. ಫೈನಾನ್ಸ್ ಕಿರುಕುಳಕ್ಕೆ ಗ್ರಾಮೀಣ ಮಹಿಳೆಯರು ಬೇಸತ್ತು ಹೋಗಿದ್ದಾರೆ. ಕಿರುಕುಳ ತಪ್ಪಿಸುವಂತೆ DC ಮೊರೆ ಹೋಗಿದ್ದಾರೆ ಮಹಿಳೆಯರು.
ಟೈಮ್ ಕೊಡಿ ಸರ್ ಅಂತ ಕೇಳಿದ್ರೆ ಕೆಲವೊಬ್ರು ಕೊಡ್ತಾರೆ, ಕೆಲವ್ರು ಬರ್ತಾರೆ ಸಾಯಂಕಾಲ ಬಂದು ಕಟ್ಟಲೇಬೇಕಮ್ಮ ಅಂತಾರೆ. ಕೆಲವ್ರು ಹೆಂಗ್ ಮಾಡ್ತಾರೆ, ಬೈಕ್ ಊರು ಬಿಟ್ಟು ಹೋಗ್ತಾರೆ, ಮಕ್ಕಳು ಸ್ಕೂಲ್ಗಳು ಎಜುಕೇಶನ್ ಹಾಳಾಗುತ್ತೆ. ಹಂಗಾಗಿ ನಾವು ರಿಕ್ವೆಸ್ಟ್ ಮಾಡಿರೋದೇನೆಂದ್ರೆ ಮೊನ್ನೆ DC ಆಫೀಸ್ಗೆ ಹೋಗಿ ಅದನ್ನೇ ನಾವು ಕೇಳ್ಕೆ ಬಂದಿದ್ವಿ, ನಮಗೆ ಟೈಮ್ ಕೊಡ್ರಿ ಸರ್ ಅಂತ. ಆದ್ರೆ ಈ ಧರ್ಮಸ್ಥಳದವರು ಕೆಲವೊಂದು ಫೈನಾನ್ಸ್ನವ್ರು ಕೇಳ್ತಾ ಇಲ್ಲ.
ಇದಕ್ಕೆ ಹೆಸರು ಕಿರು ಆರ್ಥಿಕ ಯೋಜನೆ, ಮೈಕ್ರೋ ಫೈನಾನ್ಸ್ ಕಂಪನಿ. ಇದು SKDRDP Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಸಂಘದ ಉದ್ದೇಶ.
ಧರ್ಮಸ್ಥಳ ಸಂಘ ಅದಲ್ಲ, ಆ ಧರ್ಮಸ್ಥಳ ಸಂಘಕ್ಕೆ ನೀವು ಎಷ್ಟೆಲ್ಲ ಬಡ್ಡಿ ಕಟ್ಕೊಂಡು ಹೋಗ್ತೀರಿ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನನ್ನ ಧರ್ಮಸ್ಥಳ ಸಂಘ ಮಂಜುನಾಥ ನಂಬ್ಕೊಂಡ್ಬಿಟ್ಟಿದ್ದೀರಿ ನೀವು. ಸಂಘದ ಹೆಸರು ಧರ್ಮಸ್ಥಳ, ಆದ್ರೆ ಅಲ್ಲಿ ಧರ್ಮದ ಕೆಲಸ ನಡೀತೇ ಇಲ್ಲ.
ಕಟ್ಲಿಕ್ಕೆ ಎಷ್ಟು ವಾರಕ್ಕೆ?
ವಾರಕ್ಕೆ ನಂಗೆ 1800 ರೂಪಾಯಿ.
ಸೋಮ್ ಸುಂದರ್ ಅಂತ ಸರ್, ನನ್ನ ಹೆಂಡತಿ ಹೆಸರು ರುಕ್ಮಿಣಿ ಅಂತ ಸರ್. ಹ್ಯಾಂಡಿಕ್ಯಾಪ್ಟ್ ಸರ್, ಯಾರು ದಿಕ್ಕಿಲ್ಲ ಸರ್ ಇವ್ರಿಗೆ.
ಹ್ಯಾಂಡಿಕ್ಯಾಪಾ?
ಹೌದು ಸರ್.
ಹೌದಾ? ಈ ಧರ್ಮಸ್ಥಳ ಇವರು ಗ್ರಾಮ ಅಭಿವೃದ್ಧಿ ಮಾಡ್ತಾರೆ ಸರ್. ಇದು ಗ್ರಾಮ ಅಭಿವೃದ್ಧಿ ಮಾಡೋದು. ಇದರ ನಿಮ್ಮನ್ನೆಲ್ಲ ಕೊಂದು ಅವರು ಗ್ರಾಮ ಅಭಿವೃದ್ಧಿ ಮಾಡೋದು ಇವರು. ನೀವು ಎಂಡ್ ಕ್ಯಾಪ್ ಅಲ್ಲ, ಎಂಡ್ ಕ್ಯಾಪ್ ನೋಡಿ, ನೀವು ಎಂಡ್ ಕ್ಯಾಪ್ಗೆ ನೋಡಿ ಇವತ್ತು ಅವರು ಹೊಡಿತಾ ಇದ್ದಾರೆ. ಇವರು ಗ್ರಾಮಾಭಿವೃದ್ಧಿ ಮಾಡ್ತಾರೆ. ಇವರು ಯಾರನ್ನು ಯಾವ ತರ ಮಾಡ್ತಾರೆ ಅಂತ ಗೊತ್ತಿಲ್ಲ. ಈ ವೀರೇಂದ್ರ ಹೆಗ್ಡೆಗೆ ಬೇರೆ ಕೆಲಸನಿಲ್ಲ, ಇದೇ ಇರುವುದು. ಎಲ್ಲರನ್ನು ಹೊಡೆಯುವುದು, ಹಣ ಕಲೆಕ್ಷನ್ ಮಾಡೋದು.
ಮಾಡ್ತೇನೆ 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 ಮಾಡ್ತೇನೆ, ಬರ್ಲಿ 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 ಬರ್ಲಿ.
ನಿನ್ನ ಹೆಂಡತಿ ಯಾರಿಗೆಲ್ಲ ತಲೆ ಹಿಡ್ದು ಹಾಕತ್ತು, ಈಗ ನಿನ್ನ ಹೆಂಡತಿ ಅದ್ ಮಾಡಿ ಇದ್ ಮಾಡಿ ಕಟ್ಟು ಅಂದ್ಬಿಟ್ಟು ಅವ್ಳು ಹೇಳ್ದ.
ಯಾರು SKDRDP?
ಮಗ ಫೋನ್ ನಾನು ಫೋನ್ ಮಾಡ್ದಾನೆ.
ತಲೆ ಇಡಿಸಿ ಕಟ್ಟು ಅಂತ ಹೇಳಿ ಎಂತ ಮಾತಿದೆ.
ನಿನ್ನ ಹೆಂಡತಿ ಯಾರ ಕೇಳಿಸ್ಬಿಟ್ಟು ತಲೆ ಹಿಡಿಸ್ಬಿಟ್ಟು ಕೊಡು ಅಂತ ಅಂದ.
ಇದಕ್ಕೆ ಹೆಸರು ಕಿರು ಆರ್ಥಿಕ ಯೋಜನೆ, ಮೈಕ್ರೋ ಫೈನಾನ್ಸ್ ಕಂಪನಿ. ಇದು ಸಣ್ಣ ಕಿರು ಸಾಲವನ್ನು ಕೊಡುವಂತಹ ಸಂಸ್ಥೆ. SKDRDP Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಸಂಘದ ಉದ್ದೇಶ.
ಧರ್ಮಸ್ಥಳದ ಸಂಘದ ಹೆಂಗಸು ಬಂದು ಅವರ ಮನೆಗೆ ದುಡ್ಡ ಕಟ್ಟದಿಲ್ಲ ಅಂತ ಹೇಳಿದ್ರೆ ಕಪಾಲ ಮೋಕ್ಷ ಮಾಡಿದ್ರಿಂದ ಅವಳು ಹ್ಯಾಂಗಿಂಗ್ ಮಾಡಿದಾಳೆ.